ನಮಸ್ಕಾರ, ಮತ್ತೊಮ್ಮೆ infowithswathi ಚಾನೆಲ್ಗೆ ಸ್ವಾಗತ. ಇವಾಗ ರೇಷನ್ ಕಾರ್ಡಿನ ಬಗ್ಗೆ ಕಮೆಂಟ್ಗಳಲ್ಲಿ ಹಾಕ್ತಾ ಇದ್ದೀರಾ, ಇದ್ರ ಬಗ್ಗೆ ಒಂದಷ್ಟು ಕಮೆಂಟ್ಗಳಿಗೆ ಇವಾಗ ಉತ್ತರನ ಕೊಡ್ತೀನಿ ನಾನು. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಯಾಕಂದ್ರೆ ನೀವು ಕೇಳಿರುವಂತ ಪ್ರಶ್ನೆಗಳಿಗೆ ಇವಾಗ ನಾನು ಉತ್ತರ ಕೊಡ್ತಾ ಇರ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿರುವಂಥ ಹೆಲ್ಪ್ಫುಲ್ ಕಂಟೆಂಟ್ಗಳು ನನ್ನ ಚಾನಲಲ್ಲಿ ಬರ್ತಾ ಇರುತ್ತೆ. ಸೊ ರೀಸೆಂಟ್ ಆಗಿ ಒಂದು ಕಮೆಂಟು ನನ್ನ ಕಣ್ಣಿಗೆ ಬಿದ್ದಿದ್ದು ಏನು ಅಂತ ಹೇಳಿದ್ರೆ, ನಮಗೆ ಹೆಲ್ತ್ ಇಶ್ಯೂಸ್ ಇದೆ, ನಮಗೆ ರೇಷನ್ ಕಾರ್ಡ್ ಬೇಕು, ಯಾವಾಗ ಅರ್ಜಿನ ಓಪನ್ ಮಾಡ್ತಾರೆ, ಯಾವಾಗ ನಾವು ಅರ್ಜಿನ ಸಲ್ಲಿಸ್ಬೋದು ಅಂತ ಹೇಳಿ. ಹಾಗೇನೆ ಕೆಲವರಂತೂ ನನಗೆ ತುಂಬಾ ಎಮರ್ಜೆನ್ಸಿ ಇರುತ್ತೆ, ನಾನು ಯಾವಾಗ ಅರ್ಜಿನ ಸಲ್ಲಿಸಕ್ಕೆ ಅವಕಾಶ ಕೊಡ್ತಾರೆ ಅಂತಾನು ಸಹ ಕಮೆಂಟ್ಸ್ ನಲ್ಲಿ ಹಾಕ್ತಾ ಇದ್ದೀರಾ. ಸೊ ಇವಾಗ ನಾನು ನಿಮ್ಗೆ ಆಲ್ರೆಡಿ ಒಂದು ತಿಂಗಳ ಹಿಂದೆನೆ ಒಂದು ವಿಡಿಯೋನ ಮಾಡಿ ಹಾಕಿದ್ದೀನಿ. ಹೆಲ್ತ್ ಅಂತ ಹೇಳೋ ಒಂದು ವಿಚಾರಕ್ಕೆ ನಿಮ್ಗೆ ರೇಷನ್ ಕಾರ್ಡ್ನ ಕೊಡೋದಿಕ್ಕೆ ಸರ್ಕಾರದವರು ಒಂದು ಟೈಮು ಡೇಟು ಅಂತ ಯಾವ್ದನ್ನು ನಿಗದಿಪಡಿಸಿಲ್ಲ. ನಿಮಗೆ ಎಮರ್ಜೆನ್ಸಿ ಇದೆ ಅಂತ ಹೇಳಿದ್ರೆ ನೀವು ರೇಷನ್ ಕಾರ್ಡ್ಗೆ ಅಪ್ಲೈನ ಮಾಡ್ಬೋದು. ಆದ್ರೆ ಸೂಕ್ತವಾಗಿರುವಂತ ಡಾಕ್ಯುಮೆಂಟೇಶನ್ಸ್ ಬೇಕಾಗುತ್ತೆ. ಯಾವ ರೀತಿ ಡಾಕ್ಯುಮೆಂಟ್ಸ್ ಅಂತ ಹೇಳಿದ್ರೆ, if in case hospitalise ಆಗಿದ್ದೀರಾ, ನೀವು BPL card holder, ಆದ್ರೂ ಅದನ್ನ ನಿಮ್ಗೆ ಎಕ್ಸ್ಪೈರಿ ಆಗಿದೆಯೇ ಇಲ್ಲ ಅಂತ ಹೇಳಿದ್ರೆ ಅದ್ರಲ್ಲಿ ಏನೋ ತಿದ್ದುಪಡಿ ಮಾಡಿಸ್ಕೋಬೇಕಾಗಿತ್ತು, ಅದು ನಿಮಗೆ ಏನೋ ಇದು ಹಾಸ್ಪಿಟಲಲ್ಲಿ ಡಾಕ್ಯುಮೆಂಟ್ ಹೆಸರುಗಳು ಮ್ಯಾಚ್ ಆಗದೆ ಇಲ್ದಿರುವಂಥದ್ದು, ಅಥವಾ ಡೇಟ್ ಆಫ್ ಬರ್ತ್ ಮ್ಯಾಚ್ ಆಗದೆ ಇಲ್ದಿರುವಂಥದ್ದು, ಈ ರೀತಿ ಒಂದಷ್ಟು ರೀಸನ್ಸ್ ಇರುತ್ತೆ. ಸೊ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, if in case ನಿಮ್ಮ ಮನೆಯಲ್ಲಿ ಯಾರಾದ್ರೂ ಅಡ್ಮಿಟ್ ಆಗಿದ್ದಾರೆ, ಎಮರ್ಜೆನ್ಸಿ ಇದೆ ಅಂತ ಹೇಳಿದ್ರೆ, ಹಾಸ್ಪಿಟಲ್ ಅಲ್ಲಿ ಡಾಕ್ಟರ್ದು ಒಂದು ಚೀಟಿ ಬೇಕಾಗುತ್ತೆ. ಅಂದ್ರೆ ನಮ್ಮಲ್ಲಿ ಈ ತರ ಪೇಷಂಟ್ ಸೋ ಅಂಡ್ ಸೋ ಈ ತರ ಸರ್ಜರಿ ಆಗಿದೆಯಾ, ಅಥವಾ ಈ ತರ ನಮ್ಮಲ್ಲಿ ಅಡ್ಮಿಟ್ ಆಗಿದ್ದಾರೆ, ಇವ್ರಿಗೆ BPL ration card ಈ ತರ ಬೇಕಾಗಿದೆ ಅಂತ ಹೇಳಿ ಅವ್ರ ಹತ್ರ ಒಂದು ಅಕ್ನಾಲೇಜ್ಮೆಂಟ್ ನ ತಗೊಂಡು ನೀವು ಆಹಾರ ಇಲಾಖೆಗೆ ಭೇಟಿನ ನೀಡಬೇಕಾಗುತ್ತೆ. ನಿಮ್ಮ ನಿಯರೆಸ್ಟ್ ಆಹಾರ ಇಲಾಖೆಗೆ ಭೇಟಿ ನೀಡಿ ಈ ತರ ನಮ್ಗೆ ಎಮರ್ಜೆನ್ಸಿ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ನೀವು ಅಪ್ಲಿಕೇಶನ್ ಕೊಡಬಹುದು. ಕೊಟ್ಟ ಮೇಲೆ ಅವರು ವಿತಿನ್ 24 ಅವರ್ಸ್ ಪರಿಶೀಲನೆಯನ್ನ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಕೆಲವರು ಇದನ್ನು ಕೂಡ ಫೇಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಬಂದು ಪ್ಲೇಸ್ ಅಲ್ಲಿ ಹಾಸ್ಪಿಟಲ್ ಅಲ್ಲಿ ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿದ ನಂತರ ವಿತಿನ್ 24 ಅವರ್ಸ್ ಒಳಗೆ ನಿಮ್ಗೆ ರೇಷನ್ ಕಾರ್ಡು ಅಪ್ರೂವಲ್ ಸಿಕ್ಕತ್ತೆ. ಇದು ಹೆಲ್ತ್ ಬೆನಿಫಿಟ್ಸ್ ಇರೋರಿಗೆ, ಹೆಲ್ತ್ ಎಮರ್ಜೆನ್ಸಿ ಇರೋರಿಗೆ ಮಾತ್ರ ಈ ಅವಕಾಶನ ಕಲ್ಪಿಸ್ಕೊಟ್ಟಿರುವಂತದ್ದು. ನಿಮ್ಗೆ ಯಾವಾಗ ಬೇಕೋ ಅದನ್ನ ಯೂಟಿಲೈಸ್ ಮಾಡ್ಕೋಬಹುದು. ಇನ್ನೊಂದು ವಿಚಾರ ನನ್ನ ಕಮೆಂಟ್ಸ್ ಅಲ್ಲಿ ಸಿಕ್ಕುವಂಥದ್ದು, 6 ತಿಂಗಳು 3 ತಿಂಗಳು ರೇಷನ್ನ ತಗೊಂಡಿಲ್ಲ, ಇವಾಗ ನಮ್ಮ ಕಾರ್ಡು ಡಿಆಕ್ಟಿವೇಟ್ ಆಗಿದೆ ಅಂತ ಹೇಳಿ ಸಹ ಕಮೆಂಟ್ನ ಹಾಕಿದ್ದೀರಾ. ಹೌದು, ನಾನು ಇದ್ರ ಬಗ್ಗೆನೂ ಸಾಕಷ್ಟು ಬಾರಿ ವಿಡಿಯೋಸ್ಗಳನ್ನ ಮಾಡಿ ಹಾಕಿದ್ದೀನಿ. ಬಹುಶೇಕಡ ತುಂಬಾ ಜನ ನೋಡಿಲ್ಲ, ಅದಕ್ಕೆ ಪದೇ ಪದೇ ಆ ತರ ಕಮೆಂಟ್ಗಳನ್ನ ಹಾಕ್ತಾ ಇದ್ದೀರಾ ಅಂತ ಅನ್ಸುತ್ತೆ. 3 ತಿಂಗಳ ಕಾಲ BPL ration card ಇದ್ದವರು ಏನಾದ್ರೂ ನಿಮ್ಮ ಡಿಪೋಗಳಿಗೆ ಹೋಗಿ ರೇಷನ್ನ ತಗೊಂಡಿಲ್ಲ ಅಂತ ಹೇಳಿದ್ರೆ, 3 ತಿಂಗಳು ತಗೊಂಡಿಲ್ಲ ಅಂತ ಹೇಳಿದ್ರೆ ಕಾರ್ಡ್ನ ಮೊದಲನೇ ಹಂತದಲ್ಲಿ ಡಿಆಕ್ಟಿವೇಟ್ ಮಾಡ್ತಾರೆ. ನಿಮ್ಗೆ ಏನು ಆಕ್ಟಿವಿಟೀಸ್ ಇಲ್ಲ, ರೇಷನ್ನ ತಗೋತಿಲ್ಲ ಅಂತ ಹೇಳ್ಬಿಟ್ಟು ಡಿಆಕ್ಟಿವೇಟ್ ಮಾಡ್ತಾರೆ. If in case 6 ತಿಂಗಳ ಕಾಲ ನೀವೇನಾದ್ರೂ ತಗೊಂಡಿಲ್ಲ ಅಂತ ಹೇಳಿದ್ರೆ ಪರ್ಮನೆಂಟ್ ಆಗಿ ನಿಮ್ಮ BPL ಮತ್ತೆ ಅಂತ್ಯೋದಯ ಕಾರ್ಡ್ ಏನಿದೆ ಇದನ್ನ ಪರ್ಮನೆಂಟ್ ಆಗಿ ಕ್ಯಾನ್ಸಲ್ ಮಾಡ್ತಾರೆ. ಸೊ ಇದಕ್ಕೆ ಬೆಟರ್ ಆಪ್ಷನ್ ಏನು ಅಂತ ಹೇಳಿದ್ರೆ, 3 ತಿಂಗಳು ಆಯ್ತು ನಾನೇನು ಊರಿರ್ಲಿಲ್ಲ ಅಥವಾ ನಂದೇ ಪರ್ಸನಲ್ ರೀಸನ್ಸ್ ಇತ್ತು ನಾನು ತಗೊಂಡಿಲ್ಲ ಅಂತ ಹೇಳಿದ್ರೆ, 3 ತಿಂಗಳು ಆದ್ಮೇಲೂ ನೀವು ರೇಷನ್ ಡಿಪೋಗೆ ಹೋಗ್ಬಿಟ್ಟು ಇಲ್ಲ ನಾವಿದೀವಿ, ಈ ಥರ ನಾವೆಲ್ಲೋ ಆಚೆ ಹೋಗಿದ್ವಿ, ಹಂಗೆ ತೊಗೊಳಕ್ಕಾಗಿಲ್ಲ ಅಂತ ನಿಮ್ದು ರೀಸನ್ ಏನಿತ್ತು ರೀಸನ್ನ ಕೊಟ್ಟರೆ ಮತ್ತೆ eKYCನ ಮಾಡ್ತಾರೆ, ನಿಮ್ಮ ತಮ್ಮ ಇಂಪ್ರೆಷನ್ನ ತಗೋತಾರೆ, ತಗೊಂಡ್ಬಿಟ್ಟು ಕಾರ್ಡ್ನ ಆಕ್ಟಿವೇಟ್ ಮಾಡಿ ಕೊಡ್ತಾರೆ. ಆದರೆ 6 ಮಂತ್ಸ್ಗಿಂತ ಹೆಚ್ಚಾಗಿದ್ರೆ ನಿಮ್ಮ ಕಾರ್ಡ್ ಪರ್ಮನೆಂಟ್ ಆಗಿ ಕ್ಯಾನ್ಸಲ್ ಆಗುತ್ತೆ. ಸೊ ನಿಮ್ಗೆ ಅವಕಾಶ ಮತ್ತೊಮ್ಮೆ ಸಿಗೋದಿಲ್ಲ ಹಾಕ್ಲಿಕ್ಕೆ. ಸೊ BPL ಕಾರ್ಡ್ಗಳ ವಿಚಾರ ಇದಾಗಿತ್ತು. ಸೊ ನಿಮ್ಗೆ ಇನ್ನೂ ಮತ್ತೊಂದಷ್ಟು ಡೌಟ್ಸ್ಗಳಿದೆ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಎಲ್ಲದಕ್ಕೂ ಉತ್ತರ ಕೊಡುವಂತ ಒಂದಷ್ಟು ಪ್ರಯತ್ನನ ಖಂಡಿತವಾಗ್ಲೂ ನಾನು ನಿಮಗೆ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋಯಿಂದ ನಿಮಗೆ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದೇ ರೀತಿ ಕಂಟೆಂಟ್ಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ. ನಮಸ್ಕಾರ.